ಜಗಳೂರಿನಿಂದ ಚಳ್ಳಕೆರೆಗೆ ಹೋಗುವ ಮಾರ್ಗದಲ್ಲಿ ದೊಣ್ಣೆಹಳ್ಳಿ ಎಂಬ ಊರು ಬರುತ್ತೆ. ನೀವೆಲ್ಲ ಸಾಮಾನ್ಯವಾಗಿ ನೋಡೇ ಇರ್ತೀರಿ. ಆ ಊರನ್ನು ದಾಟಿಕೊಂಡು ಮುಂದೆ ಹೋಗಬೇಕಾದ್ರೆ ಒಂದು ದೊಡ್ಡ ಹಳ್ಳನ ನಾವು ನೋಡ್ತೀವಿ. ನಿಜ ಹೇಳೋದಾದರೆ ಆ ಹಳ್ಳದಿಂದಾಗಿಯೇ ಆ ಊರಿಗೆ ದೊಣೆಹಳ್ಳಿ ಅಂತ ಹೆಸರು ಬಂದಿರೋದು. ದೊಣೆ ಅಂದರೆ ನೀರಿನ ಸೆಲೆ, ಹಳ್ಳ ಅಂತ ಅರ್ಥ. ವಾಸ್ತವವಾಗಿ ಇದು ಒಂದು ಚಿಕ್ಕ ನದಿ. ಸ್ಥಳೀಯರು ಇದನ್ನು ಜನಗಿ ಹಳ್ಳ ಅಂತ ಕರೀತಾರೆ. ಇದಕ್ಕೆ ಚಿನ್ನ ಹಗರಿ, ಸಣ್ಣ ಹಗರಿ, ಚಿಕ್ಕ ಹಗರಿ ಇತ್ಯಾದಿ ಹೆಸರುಗಳಿವೆ. ಜನಗಿ ಅಂದರೆ ನೀರು ಬಸಿಯೋದು, ನೀರು ಜಿನುಗೋದು ಅಂತ ಅರ್ಥ. ಈ ಜನಗಿ ಹಳ್ಳ ಮೂಲತಃ ಚಿತ್ರದುರ್ಗದ ಪಶ್ಚಿಮ ಬೆಟ್ಟಗಳಲ್ಲಿ ಹುಟ್ಟಿ ಚಿತ್ರಹಳ್ಳಿಯಿಂದ ಹರಿದು ಕಾತ್ರಾಳ್ ಕೆರೆಯ ಮೂಲಕ ಸಂಗೇನಹಳ್ಳಿ ಕೆರೆಗೆ ಬಂದು ತಲುಪುತ್ತೆ. ಅಲ್ಲಿಂದ ಕಲ್ಲೇದೇವರಪುರ, ದೊಣೆಹಳ್ಳಿ, ಚಿಕ್ಕಮಲ್ಲನಹೊಳೆ ಮೂಲಕ ಹರಿದು ಬ್ರಹ್ಮಗಿರಿ ಮೊದಲಾದ ಪ್ರಾಚೀನ ಎಡೆಗಳನ್ನು ದಾಟಿ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿರುವ ಹಗರಿ ಅನ್ನೋ ಊರನ್ನು ಸೇರಿ ಬಳ್ಳಾರಿ ಜಿಲ್ಲೆಯ ಶಿರಗುಪ್ಪೆ ಬಳಿ ತುಂಗಭದ್ರಾ ನದಿಯನ್ನು ಸೇರುತ್ತೆ.